ಅಲ್ಲೊಂದು ಕಣಿವೆ ಇದೆ ಅಂತ ಕಣಿವೆ ಸಿದ್ಧಗೇರಿ ಅಂತ ಸಿದ್ಧಾರುಡರಿಗೆ ಆರುಡ ಜ್ಯೋತಿ ಶಕ್ತಿ ಬಂದಂತಹ ಜಾಗ ಅಗ್ನಿ ಅಗ್ನಿಸ್ವರೂಪ ಅವ್ರಚ್ಚಿ ದೀಪ ಇವತ್ತು ಸಿದ್ಧಾರು ಹಾರಿಲ್ಲ ದೀಪ ಸಿದ್ಧ ಸಿದ್ಧದಲ್ಲಿ ಅಂತ ಒಂದು ದೀಪ ಅಂತ ಒಂದು ಆರುಡ ಜ್ಯೋತಿ ಶಕ್ತಿ ಸಿಕ್ಕಂತಹ ಜಾಗ ಅದು ಒಂದು ಗವಿ ಒಳಗಡೆ ಹತ್ಕೊಂಡು ಹೋದ್ರೆ ಒಂದು ಸಾವಿರ ಗವಿ ಒಳಗಡೆ ಹೋಗ್ಬೇಕ್ರಿ ಇವತ್ತು ಇದೆ ಸ್ಟಿಲ್ ಇದೆ ಮತ್ತೆ ಒಂದೂವರೆ ಕಿಲೋಮೀಟರ್ ಬೆಟ್ಟ ಮೇಲೆ ಇದೆ ಆ ಬೆಟ್ಟದ ಮೇಲೆ ದೀಪ ಹಚ್ಚುದ್ರಿ ಐದು ಕಂಬಗಳ ದೀಪ ಇದೆ ಐದು ಲೈನ್ ಕಂಬ ಇದೆ ಆ ಒಂದು ಕಂಬದ ಮೇಲೆ ದೀಪ ಹಚ್ಚಿದ್ರೆ ಕೆಳಗಡೆ ಸಿದ್ದೇಶ್ವರ ಅಂದ್ರೆ ಕಣಿವೆ ಲಿಂಗದ ಮೇಲೆ ಮತ್ತೆ ಕಣಿವೆ ದುರ್ಗಾ ಪರಮೇಶ್ವರಿ ಇಬ್ಬರು ಮುಖದ ಮೇಲೆ ಬೆಳಗ್ಗೆ ಬರುತ್ರಿ ಅಲ್ಲೊಚ್ಚಿ ದೀಪ ಬೆಳಗ್ಗೆ ಇಲ್ಲಿ ಬರುತ್ತೆ ನೋಡ್ರಿ ಇವತ್ತಿಗೂ ಇವತ್ತಿಗೂ ಕಣಿವೆ ಸಿದ್ದಗೇರಿ ರಟ್ಟಿಹಳ್ಳಿ ಅಂತ ಬರುತ್ತ ನೋಡ್ರಿ ರಟ್ಟಿಹಳ್ಳಿಯಿಂದ ಒಂದ್ ನಾಲ್ಕು ಕಿಲೋಮೀಟರ್ ಒಳಗಡೆ ಬಹಳ ತಪಸ್ವಿ ಜಾಗ